ತ್ರಾಸಿ ಸರ್ಕಲ್ನಲ್ಲಿ ದಿನವಿಡೀ ಬಿದ್ದಿದ್ದ ಬ್ಯಾರಿಕೇಡ್ ಅನ್ನು ಮೇಲಕ್ಕೆ ಎತ್ತಿ ಮಾನವೀಯತೆ ಮೆರೆದ ಹುಡುಗರು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ತ್ರಾಸಿ ಸರ್ಕಲ್ನಲ್ಲಿ ಆದಿತ್ಯವಾರ ಸುರಿದ ಭಾರೀ ಗಾಳಿ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ಮಂಗಳೂರು ಮುಂಬೈ ಗೋವಾ ಸಂಪರ್ಕಿಸುವ ಮಾರ್ಗ ಮಧ್ಯದಲ್ಲಿ ತ್ರಾಸಿ ಸರ್ಕಲ್ನಲ್ಲಿ ಗಂಗೊಳ್ಳಿಯಿಂದ ಕುಂದಾಪುರಕ್ಕೆ ಸಾಗುವ ತಿರುವಿನಲ್ಲಿ ಬ್ಯಾರಿಕೇಡ್ ಅನ್ನು ಇಡಲಾಗಿತ್ತು. ಕಳೆದ ಒಂದು ವಾರದಿಂದ ಉಡುಪಿ ಜಿಲ್ಲೆಯಾದ್ಯಂತ ಭಾರೀ ಗಾಳಿ ಮಳೆ ಇರುವುದರಿಂದ ಆದಿತ್ಯವಾರ ಸುರಿದ ಗಾಳಿ ಮಳೆಗೆ ಬ್ಯಾರಿಕೇಡ್ ನೆಲಕ್ಕೆ ಉರುಳಿದೆ. ಬೆಳಗ್ಗೆ ಬಿದ್ದಿರುವ ಬ್ಯಾರಿಕೇಡ್ ಅನ್ನು ಯಾರೂ ಕೂಡ ಮೇಲಕ್ಕೆ ಎತ್ತದೆ ಹಾಗೇನೆ ಬಿದ್ದಿತ್ತು. ಬೈಂದೂರು ಕಡೆಯಿಂದ ಗಂಗೊಳ್ಳಿ ಕಡೆಗೆ ಸಾಗುತ್ತಿದ್ದ ಕಾರಿನ ಹುಡುಗರು ಬ್ಯಾರಿಕೇಡ್ ಬಿದ್ದಿರುವುದನ್ನು ನೋಡಿ ಮಾನವೀಯ ಹೃದಯವಂತ ಹುಡುಗರು ಕಾರನ್ನು ನಿಲ್ಲಿಸಿ ಸುರಿಯುತ್ತಿರುವ ಮಳೆಯನ್ನು ಕೂಡ ಲೆಕ್ಕಿಸದೆ ಬ್ಯಾರಿಕೇಡ್ ಅನ್ನು ಮೇಲಕ್ಕೆ ಎತ್ತಿ ಮಾನವೀಯತೆ ಮೆರೆದಿದ್ದಾರೆ. ಹುಡುಗರ ಇಂತಹ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಗೋಪಾಲ್ ಕಾವ್ರಾಡಿ, COSTAL NEWS, Kundapura.